ಆ, ನೋಡಿ, ಈ ಕುಂಬಳಕಾಯಿ ಕಳ್ಳ ಅಂತ ಹೇಳಿದ್ರೆ ಆ, ಹೆಗಲು ಮುಟ್ಕೊಂಡು ನೋಡಿದ್ರು ಅಂತ ಹೇಳ್ತಾರೆ ಅನ್ನೋ ಒಂದು ಗಾದೆ ಇದೆ. ಆದರೆ ಆ, ಮಹಾಬಲ ಶೆಟ್ಟರು ಕುಂಬಳಕಾಯಿ ಕಳ್ಳ ಅಂತ ಹೇಳಿದ್ರೆ ಕಿಡ್ನಿ ಮುಟ್ಕೊಂಡು ನೋಡ್ತಾ ಇದ್ದಾರೆ.
ವಿಷಯ ಒಂದು ಹೇಳ್ಬೇಕಂತಿದ್ದೆ. ಈಗ ಈ ನಮ್ ನನಗೆ ಈ ಮೆಟ್ಟನ್ನವರಿಂದ ಥ್ರೆಟ್ ಪರ್ಸೆಪ್ಷನ್ ಬರ್ತಾ ಇದೆ. ನಾನು ಉಡುಪಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಎಸ್ ಪಿ ಹತ್ರ, ದಕ್ಷಿಣ ಕನ್ನಡ ಜಿಲ್ಲೆ ಕ- ನಮ್ಮ ಮಂಗಳೂರು ಕಮಿಷನರ್ ಹತ್ರ ನನಗೇನು ಪ್ರೊಟೆಕ್ಷನ್ ಕೊಟ್ಟಿದ್ದೀರಿ? ನನ್ನ ಮರ್ಡರ್ ಆದಮೇಲೆ ನೀವು ಪ್ರೊಟೆಕ್ಷನ್ ಕೊಡ್ತೀರಾ, ಅದರ ಮೊದಲು ಪ್ರೊಟೆಕ್ಷನ್ ಕೊಡ್ತೀರಾ? ಸುಮೋಟೋಗಿ ಆ ಮಟ್ಟಣ್ಣವ್ರನ್ನವ್ರನ್ನ ಹಿಡಿಬೇಕಿತ್ತ ಬೇಡ? ಅವರು ಅವರು ಪಾಯಿಂಟ್ ಮಾಡ್ತಾ ಇದ್ದಾರೆ, ಇವನು ದುಡ್ಡು ಕೊಟ್ಟು ಈ ಥರ ಮಾಡ್ತಾನೆ, ಈ ಥರ ಮಾಡ್ತಾನೆ. ನನಗೆ ಅಲ್ಲಿ ಹೋದಾಗ ಅವ್ರು ನೋಡ್ತಾ ಇದ್ದಾರೆ, ಇವರು ಅವ್ರು ನೋಡ್ತಾ ಸಹ ಜೀವ ಉಂಟು, ನನಗೂ ಹೆಂಡ್ತಿದ್ದಾರೆ, ನನಗೂ ಮಕ್ಕಳಿದ್ದಾರೆ. ಇದೆ ಈ ಮೆಟ್ಟನವರಿಗೆ ಏನೂ ಇಲ್ಲ, ಅವ್ರು ಇಲ್ಲಿ ದುಡ್ಡು ಮಾಡ್ಲಿಕ್ಕೆ ಬಂದದ್ದು. ಅವರು ನೀವು ನನಗೆ ಏನು ಪ್ರೊಟೆಕ್ಷನ್ ಕೊಟ್ಟಿದ್ದೀರಿ ಅಂತ ಹೋಮ್ ಮಿನಿಸ್ಟರ್ ಹತ್ರ ನಾನು ಕೇಳ್ತಾ ಇದ್ದೇನೆ. ಅದೇ ಕಾರಣಕ್ಕೆ ನಾನು ಇಲ್ಲಿ ಬಂದದ್ದು. ಈ ಮಟ್ಟರು ನಾಳೆ ಬಂದು ನನಗೆ ಹೊಡೆದ್ರು ಸಹ ಕೊಂದ್ರು ಸಹ ಇವರು ವೇರ್ is S P?
ಅವ್ರಿಗೆ ನಾನು ಸಾರ್ವಜನಿಕವಾಗಿ ಕೇಳಿದಂಥ ಪ್ರಶ್ನೆಗಳು ಏನು? ಧರ್ಮಸ್ಥಳದಿಂದ ಬರೀ ಆರೇಳು ಕಿಲೋಮೀಟರ್ ದೂರದಲ್ಲಿರುವಂತಹ ಬೆಳ್ತಂಗಡಿ ಗೌರ್ಮೆಂಟ್ ಆಸ್ಪತ್ರೆ ಇದ್ರೂ ಕೂಡ ಅನಾಥ ಶವಗಳನ್ನ ಕಾನೂನು ಬಾಹಿರವಾಗಿ ಎಪ್ಪತ್ತಾರು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂತಹ ಕೆ ಎಸ್ ಪ್ರೈವೇಟ್ ಖಾಸಗಿ ಆಸ್ಪತ್ರೆಗೆ ಯಾಕೆ ಹೋಗಿ ಅಲ್ಲಿ ಪೋಸ್ಟ್ ಮಾರ್ಟಮ್ ಮಾಡ್ತಾ ಇದ್ರು ಅನ್ನೋದು ಒಂದೇ ಪ್ರಶ್ನೆ. ಅನಾಥ ಶವಗಳನ್ನ ಸುಸಜ್ಜಿತವಾದಂತಹ ನಾವು ಮೆಡಿಕಲ್ ಹಾಸ್ಪಿಟ್ಲ್ಗೆ, ಪ್ರೈವೇಟ್ ಮೆಡಿಕಲ್ ಹಾಸ್ಪಿಟ್ಲ್ಗೆ ನಾವು ಕರ್ಕೊಂಡು ಹೋಗಿ ಅಲ್ಲಿ ಪೋಸ್ಟ್ ಮಾರ್ಟಮ್ ಮಾಡ್ತೀವಿ ಅಂತ ಹೇಳಿದ್ರೆ, ಸೌಜನ್ಯಾಳ ಡೆಡ್ ಬಾಡಿನ ಪೋಸ್ಟ್ ಮಾರ್ಟಮ್ ಮಾಡಿದ್ದು ಬೆಳ್ತಂಗಡಿ ಆಸ್ಪತ್ರೆ ಒಳಗೆ ಯಾಕೆ? ನಾರಾಯಣ ಯಮುನಾ ಕೊಲೆ ಆಗಿದ್ದು ಕೂಡ ಬೆಳ್ತಂಗಡಿ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ, ಅದು ಕೂಡ ಸಾಯಂಕಾಲ ಆರು ಗಂಟೆಯಲ್ಲಿ ಮಾಡಿದ್ರಿ. ಅನಾಥ ಶವ ಯಾರೂ ಕೂಡ ಕೇಳೋರಿಲ್ಲ, ಅವುಗಳನ್ನ ಅಗದಿ ದುಬಾರಿ ಮೆಡಿಕಲ್ ಖಾಸಗಿ ಮೆಡಿಕಲ್ ಆಸ್ಪತ್ರೆಯಲ್ಲಿ ಕರ್ಕೊಂಡು ಹೋಗಿ ಪೋಸ್ಟ್ ಮಾರ್ಟಮ್ ಮಾಡ್ತೀರಿ. ಆದರೆ ಸೌಜನ್ಯ ಅಂತ ವೆರಿ ಸೆನ್ಸಿಟಿವ್ ಕೇಸ್ ಅದು, brutal gang gang rape and murder case, Narayana Yamuna double murder case, ಅದನ್ನ ಗೌರ್ಮೆಂಟ್ ಆಸ್ಪತ್ರೆ ಒಳಗೆ ಯಾಕ್ರಪ್ಪ ನೀವು ಮಾಡಿದ್ರಿ ಬೆಳ್ತಂಗಡಿ ಒಳಗೆ ಅಂತ ನಾನು ಕೇಳಿದ್ದು ಎರಡನೇ ಪ್ರಶ್ನೆ. ಆನಂತರ ಈ ಸೌಜನ್ಯ ಕೇಸ್ನಲ್ಲಿನೂ ಕೂಡ ಈ ಸಂತೋಷ್ ರಾವ್ನ ಯಾಕೆ ಖಾಸಗಿ ಮೆಡಿಕಲ್ ಹಾಸ್ಪಿಟಲ್, ಅದೇ ಕೆ ಎಸ್ ಮೆಡಿಕಲ್ ಹಾಸ್ಪಿಟ್ಲು, ಅದೇ ಮೆಡಿ ಕೆ ಎಸ್ ಮೆಡಿಕಲ್ ಹಾಸ್ಪ ಮೆಡಿಕಲ್ ಆಸ್ಪತ್ರೆ, ಅದೇ ಈ ಯಾರು ನಮ್ಮ ಮಹಾಬಳ ಶೆಟ್ರು ಯಾಕೆ ವರದಿ ಕೊಡ್ತಾ ಇದ್ದಾರೆ? ಗೌರ್ಮೆಂಟ್ ಎಫ್ ಎಸ್ ಎಲ್ ಅಧಿಕಾರಿಗಳಿದಾರಲ್ಲ, F S L government doctor ಇದ್ದಾರೆ, ಅವ್ರನ್ನ ಬಿಟ್ಟು ಖಾಸಗಿಯಲ್ಲಿ ಯಾಕೆ ಆ, ನೀವು ಒಪಿನಿಯನ್ ಕೊಡ್ಸಿದ್ರಿ? ಅದು ಎರಡನೇ ಪ್ರಶ್ನೆ. ಮೂರನೇದ್ದೇನು, ಬೆಳ್ತಂಗಡಿಗೆ ಹೋಗುವಾಗ ಮಾರ್ಗ ಮಧ್ಯದಲ್ಲಿನೇ ಪ್ರಾಣ ಬಿಟ್ಟರು, ಸತ್ತು ಹೋದ ಅಂತಂದು ಹೇಳ್ತಾರಪ್ಪ. ಆ ಮಾರ್ಗ ಮಧ್ಯದಲ್ಲಿ ನರಳಾಡ್ಬೇಕಾರ ಒಂದು ಅಡ್ರೆಸ್ ಯಾಕೆ ತಗೊಳ್ಳಿಲ್ಲ? ಆ ಆನಂತರ ಒಂದು ಹತ್ತು ಉದಾಹರಣೆ ಕೊಟ್ಟಿದ್ದೀನಿ. ಬೆಳ್ತಂಗಡಿ ಆಸ್ಪತ್ರೆಗೆ ಹೋಗ್ಬೇಕಾದ್ರೆ ಮಾರ್ಗ ಮಧ್ಯದಲ್ಲಿ ಸತ್ರೆ ಬೆಳ್ತಂಗಡಿಯಲ್ಲಿನೇ ನೀವು ಪೋಸ್ಟ್ ಮಾರ್ಟಮ್ ಮಾಡಬಹುದಾಗಿತ್ತಲ್ಲ, ಬೆಳ್ತಂಗಡಿ ಆಸ್ಪತ್ರೆಗೆ ಬಿಟ್ಟು ಸೀದಾ ಯಾಕೆ ಮತ್ತೆ ಎಪ್ಪತ್ತಾರು ಕಿಲೋಮೀಟರ್ ದೂರ ಇರುವಂತ ಈ ಕೇಸ್ ಖಾಸಗಿ ಮೆಡಿಕಲ್ ಹಾಸ್ಪಿಟಲ್ ಯಾಕೆ ಕರ್ಕೊಂಡು ಹೋದ್ರಿ? ಇದು ಮೂರನೇ ಪ್ರಶ್ನೆ. ಮತ್ತೆ ಅತ್ಯಂತ ಸರಳವಾದಂತಹ ಮತ್ತು ತುಂಬಾ ತಾರ್ಕಿಕವಾದಂತಹ ಒಂದು ಪ್ರಶ್ನೆ, ಈ ಕೆ ಎಸ್ ಮೆಡಿಕಲ್ ಹಾಸ್ಪಿಟಲ್ ಖಾಸಗಿ ಆಸ್ಪತ್ರೆಯಲ್ಲಿ ಏನ್ ಹೇಳ್ತಾರೆ ಇವರು, ಮೂರು ದಿನ ಆರು ದಿನ ಡೆಡ್ ಬಾಡಿಗಳನ್ನ, ಅನಾಥ ಡೆಡ್ ಬಾಡಿಗಳನ್ನ ಫ್ರೀಜರ್ ನಲ್ಲಿ ಇಟ್ಟಿದ್ವಿ, ಅಂದ್ರೆ ಶೀತಲಾಗಾರದಲ್ಲಿ ಇಟ್ಟಿದ್ವಿ ಅಂತೇಳಿ ಪೊಲೀಸ್ ವರದಿಯಲ್ಲಿನೇ ಇದೆ, ಉಲ್ಲೇಖ ಇದೆ. ಈ ಖಾಸಗಿ ಮೆಡಿಕಲ್ ಹಾಸ್ಪಿಟಲ್ನಲ್ಲಿ ಅನಾಥ ಶವಗಳನ್ನ ಫ್ರೀಜರ್ ನಲ್ಲಿ ಇಟ್ಟರೆ ಅದನ್ನ ಬಿಲ್ ಕಟ್ಟದವ್ರು ಯಾರು? ಯಾವುದೇ ಓಚರ್ನಲ್ಲಿ ನಾವು ಪಂಚಾಯತಿಯಿಂದ ಆರ್ ಟಿ ಐ ತಗೊಂಡಿದ್ದೀವಿ, ಯಾವುದೇ ಓಚರ್ನಲ್ಲಿ ನಾವು ಶೀತಲಾಗಾರ ಅಂದ್ರೆ ಫ್ರೀಜರ್ ಚಾರ್ಜ್ ಕೊಟ್ಟಿದ್ದೀವಿ ಅಂತ ಹೇಳಿ ಎಲ್ಲೂ ಇಲ್ಲ. ಒಂದು ದಿನಕ್ಕೆ ಕಡಿಮೆ ಅಂತಂದ್ರು ಹತ್ತತ್ತು ಐದರಿಂದ ಹತ್ತು ಸಾವಿರ ರೂಪಾಯಿ ಬಿಲ್ ಬರ್ತದೆ. ಆ ಯಾರೂ ಕ್ಲೇಮ್ ಮಾಡದೇ ಇರುವಂತಹ ಅನಾಥ ಶವದ ಬಿಲ್ ಅನ್ನ ಯಾರು ಕಟ್ಟಿದ್ರು? ಅಕಸ್ಮಾತ್ ಇವ್ರೇನಾದ್ರೂ ಫ್ರೀಯಾಗಿ ಇಟ್ಕೊಂಡ್ರ ಮೂರ್ ಮೂರ್ ದಿನ ಕೆ ಎಸ್ ಮೆಡಿಕಲ್ ಹಾಸ್ಪಿಟಲ್ನವರು ಕಾಲೇಜ್ನವರು ಯಾಕೆ ಇಟ್ಕೊಂಡ್ರು? ಅವ್ರಿಗೆ ಏನು ಲಾಭ? ಹಂಗಿದ್ರೆ ಅಲ್ಲೇನಾದ್ರೂ ಅಂದ್ರೆ ಮಹಾಬಲ ಶೆಟ್ರು ಅಥವಾ ಅಲ್ಲಿ ಆ ವ್ಯವಸ್ಥೆಯಲ್ಲಿ ಏನಾದರೂ ಕಿಡ್ನಿ ಕಳ್ಳತನ, ಕಳ್ಳು ಕಣ್ಣತನ, ಕಳ್ಳತನ, ಲಿವರ್ ಆಗ್ಲಿ ಮಾನವ ಅಂಗಾಂಗಗಳ ಕಳ್ಳತನ ಆಗ್ತಾ ಇದೆಯಾ ಅನ್ನುವಂತ ಒಂದು ಸಂಶಯನ ನಾನು ಸಂಶಯನ್ನ ವ್ಯಕ್ತಪಡಿಸಿದ್ದೆ. ಅದರ ಸಲುವಾಗಿ ಮಹಾಬಲ ಶೆಟ್ರು ಅಬ್ಬಬ್ಬಬ್ಬ ಸಿಕ್ಕಾಪಟ್ಟೆ ಹೆದರ್ಕೊಂಡು ಟಿವಿ ಚಾನೆಲ್ಗೆ ಹೋಗಿ ನನಗೆ ಗಿರೀಶ್ ಮಟ್ಟಣ್ಣವರಿಂತ ಜೀವ ಬೆದರಿಕೆ ಇದೆ ಅಲ್ಲ ರೀ. ಆಮೇಲೆ ನನ್ನ ನಾನು ಒಬ್ಬ ಖ್ಯಾತ ಎಫ್ ಎಸ್ ಎಲ್ ತಜ್ಞ, ಮೂರ್ ಸಾವಿರ ವರದಿ ಕೊಟ್ಟಿದ್ದೀನಿ, ಮೂವತ್ ಸಾವಿರ ಉಣ್ ಸರ್ಟಿಫಿಕೇಟ್ ಕೊಟ್ಟಿದ್ದೀನಿ. ನೋಡ್ರಿ ಮಹಾಬಲ ಶೆಟ್ರೆ, ನೀವು ಮೂರ್ ಸಾವಿರ ನೀವು ನೀವು ಕೇಸ್ ಅಟೆಂಡ್ ಮಾಡಿದಿರೋ, ಆ ಮೂವತ್ತು ಸಾವಿರ ಉಣ್ ಸರ್ಟಿಫಿಕೇಟ್ ಕೊಟ್ಟಿದಿರೋ, ಮೂವತ್ತು ಸಾವಿರ ಕಿಡ್ನಿ ಕದ್ದಿದಿರೋ, ಅದನ್ನ ನಾನಂತ್ರಿ ಹೇಳಿಲ್ಲ, ಎಫ್ ಎಸ್ ಎಲ್ ಅವರು ತನಿಖೆ ಮಾಡಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ಆ, ಜೀವ ಬೆದರಿಕೆ ಇದೆ. ಈ ಪ್ರಶ್ನೆ ಕೇಳಿದ್ರೆ ಇದರಲ್ಲಿ ಎಲ್ಲಾದರೂ ಕೂಡ ಜೀವ ಬೆದರಿಕೆ ಅಂತ ನೀವ್ ಯಾಕ್ರಿ ಹೆದರ್ತೀರಾ? ಇವ್ರು ಮಹಾಬಲ ಶೆಟ್ಟರು ಯಾಕೆ ಹೆದರ್ಬೇಕು? ಸರಳ ಪ್ರಶ್ನೆಗೆ ಸರಳವಾದಂತ ಒಬ್ಬ ತಜ್ಞರಾಗಿ ಸಿಂಪಲ್ ಆಗಿ ನಗುಮುಖದಲ್ಲಿ ಉತ್ತರ ಕೊಡಬೇಕು. ಅವರು ಒಬ್ಬ ತಜ್ಞರಾಗಿ ವಿಶ್ಲೇಷಣೆ ಮಾಡಿ ಉತ್ತರ ಕೊಡಬೇಕು. ಖಾಸಗಿ ಮೆಡಿಕಲ್ ಹಾಸ್ಪಿಟಲ್ನಲ್ಲಿ ಫ್ರೀಸರ್ಗೆ ದುಡ್ಡು ಯಾರು ಕಟ್ಟಿದ್ರು, ಯಾಕೆ ಕಟ್ಟಿದ್ರು? ಫ್ರೀ ಆಗಿ ಇಟ್ಟರೆ ಫ್ರೀಯಾಗಿ ಯಾಕೆ ಇಟ್ಕೊಂಡ್ರು ಆಸ್ಪತ್ರೆಯವರು? ಆಮೇಲೆ ಇವರು ಅರವತ್ತು ಎಪ್ಪತ್ತು ನಾನು ಸ್ಥಳದಲ್ಲೇ ಬಂದು ನಾನು ಸ್ಪಾಟ್ ಅಲ್ಲಿ ಮಾಡಿದ್ದೀನಿ, ಏನು ಪೋಸ್ಟ್ ಮಾರ್ಟಮ್ ಮಾಡಿದ್ದೀನಿ ಅಂತ ಹೇಳಿದ್ರೆ ಯಾಕೆ ಮಾಡಿದ್ರಿ? ವೆರಿ ಸಿಂಪಲ್ ಪ್ರಶ್ನೆ, ಅದಕ್ಕೆ ಉತ್ತರ ಕೊಡೋದು ಬಿಟ್ಟು ಜೀವ ಬೆದರಿಕೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ನಾನು ಕೂಡ ಎಸ್ ಪಿ ದಕ್ಷಿಣ ಕನ್ನಡ ಜಿಲ್ಲೆ ಅವ್ರಿಗೆ ಹೇಳ್ತೇನೆ, ದಯವಿಟ್ಟು ಮಹಾಬಲ ಶೆಟ್ಟರಿಗೆ ಎ ಸೆಕ್ಯೂರಿಟಿನೋ, ಬಿ ಸೆಕ್ಯೂರಿಟಿನೋ, ಜೆಡ್ ಸೆಕ್ಯೂರಿಟಿನೋ ಅಥವಾ ಎ ಟು ಜೆಡ್ ಸೆಕ್ಯೂರಿಟಿ ಏನೇನಿದೆ ಎಲ್ಲ ಸೆಕ್ಯೂರಿಟಿನೋ ಕೊಟ್ಬಿಟ್ರಿ ಹೋಗ್ಲತ್ತಾಗ ಅವ್ರಿಗೆ. ಯಾಕಂತ ಹೇಳಿದ್ರೆ ಹಿಂದೆ ಆಡಮ್ ಒಂದು ವರ್ಷದಿಂದ ಡಾಕ್ಟರ್ ಆದಮ್ ಉಸ್ಮಾನ್ ಅವ್ರದ್ದು ಕೂಡ ಆ ಸಂಶಯಾಸ್ಪದವಾದಂಥ ಸಾವು ಆಯಿತು. ಸೌಜನ್ಯ ಪೋಸ್ಟ್ ಮಾರ್ಟಮ್ ಮಾಡಿದಂತಹ ವೈದ್ಯರವರು. ಹಿಂಗಾಗಿ ಇವರು ನನಗೆ ಜೀವ ಬೆದರಿಕೆ ಇದೆ. ಮೋಸ್ಟ್ಲಿ ಈ ನಕಲಿ ದೇವ ಮಾನವನ ಗ್ಯಾಂಗ್, ಈ ಅವನು ತಮ್ಮ ಹರ್ಷೇಂದ್ರ ಬರೀ ಅದನ್ನೇ ಮಾಡೋದು. ಮೋಸ್ಟ್ಲಿ ಅವನೇ ಏನಾದರೂ ಕೊಂದು, ಹಾ ನೋಡ್ರಿ, ಯಾರು ಗಿರೀಶ್ ಮಟ್ಟಣ್ಣವ್ರ ಮೇಲೆ ಸಂಶಯ ವ್ಯಕ್ತಪಡಿಸಿದ್ರು, ಏನೋ ಆ, ಖ್ಯಾತ ತಜ್ಞ ಮಹಾಬಲ ಶೆಟ್ರು ಅಂತ ಹೇಳ್ಕೊಂಡು ಏನಾದರೂ ಮಾಡುವಂತಹ ಒಂದು ಷಡ್ಯಂತ್ರ ನಡೆದ್ರು ನಡಿರ್ಬೋದು. ದಯವಿಟ್ಟು ಮಾನ್ಯ ಎಸ್ ಪಿ ಸಾಹೇಬ್ರೆ, ಮಹಾಬಲ ಶೆಟ್ರು ಮೂವತ್ತು ಸಾವಿರ ಉಣ್ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ, ಮೂರು ಸಾವಿರ ಇನ್ನೇನೇನೋ ಮಾಡಿ ಕೋರ್ಟಿಗೆ ಏನೋ ಅಟೆಂಡ್ ಆಗಿದ್ದಾರಂತೆ, ಮೂರು ಸಾವಿರ ಸರಿ. ದಯವಿಟ್ಟು ಅವರಿಗೆ ಎ ಟು ಜೆಡ್ ಸೆಕ್ಯೂರಿಟಿ ಕೊಟ್ಟು ಬಿಡಿ ಅಂತ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಇವ್ರಿಗೆ ಯಾಕ್ರಿ ಮಾತಾಡಕ್ ಹೋಗ್ಲಿ, ಆಮೇಲೆ ಇವ್ರನ್ನ ಯಾಕ್ರಿ ಮುಟ್ಟಕ್ ಹೋಗ್ಲಿ? ನಾನು ಮುಟ್ಟಿದ್ರೆ ಏನಾಗುತ್ತೆ ಅಂತ ಗೊತ್ತಿಲ್ಲ. ಇವ್ರೇನ್ ಮಹಾಬಲ ಶೆಟ್ರು ಏನ್ ರೌಡಿ ಏನ್ರಿ? ಹಾ, ರೌಡಿ ತರ ಉತ್ತರ ಕೊಡ್ತಾ ಇದ್ದಾರೆ ಅವರು. ನಾನು ಏನ್ ನಾನು ಮುಟ್ಟಿದ್ರೆ ಏನಾಗುತ್ತೆ ಗೊತ್ತಿಲ್ಲ. ಈ ಸಾಧು ಕೋಕಿಲ ಡೈಲಾಗ್ ಹೇಳ್ತಾರಲ್ಲ, ಯಾರು ಗೊತ್ತಾ, ನಾನು ಮುಟ್ಟಿದ್ರೆ ಏನಾಗುತ್ತೆ ಗೊತ್ತಾ ಅಂತ ಸಾಗು ಸಾಧು ಕೋಕಿಲ ತರ ಆ ಟಿವಿ ಚಾನೆಲ್ ಹೋಗಿ ಡೈಲಾಗ್ ಹೊಡೆಯೋದು ಬೇಡ. ಹಿಂಗಾಗಿ ಆ, ಆ ರೌಡಿ ತರ ಉತ್ತರ ಕೊಡೋದು, ಒಬ್ಬ ತಜ್ಞರಾಗಿ ತಜ್ಞರ ರೀತಿನೇ ಸರಳ ಪ್ರಶ್ನೆಗಳು ಇದೆ. ನಾನು ಕೇಳಿದ್ದು ನಾಲ್ಕು ಪ್ರಶ್ನೆಗಳು ಸರಳವಾಗಿ ಉತ್ತರ ಕೊಟ್ಟರೆ ಮುಗಿದೋಯ್ತು. ಅದನ್ನ ಬಿಟ್ಟು ರೌಡಿಗಳ ತರ ಉತ್ತರ ಕೊಡೋದು, ಆ, ಇನ್ನೇನೇನೋ ಅಪಹಾಸ್ಯಕ್ಕೆ ಈಡೇರಾಗೋದು ಬೇಡ. ಅದರ ಸಲುವಾಗಿ ದಯವಿಟ್ಟು ಮಾನ್ಯ ಎಸ್ ಪಿ, ಜಿಲ್ಲಾ ಎಸ್ ಪಿ ಅವರಿಗೆ ಅವ್ರು ಕೇಳಿದ್ದಾರೆ, ನಾನು ಕೇ- ಅವ್ರಿಗೆ ವಿನಂತಿ ಮಾಡ್ಕೊತಾ ಇದ್ದೀನಿ, ಮಹಾಬಲ ಶೆಟ್ಟರ್ಗೆ ಎ ಟು ಜೆಡ್ ಸೆಕ್ಯೂರಿಟಿಯನ್ನ ದಯವಿಟ್ಟು ಕೊಟ್ಟು ಬಿಡ್ರಿ. ನಮಸ್ತೆ. ಆ, ನೋಡಿ, ಈ ಕುಂಬಳಕಾಯಿ ಕಳ್ಳ ಅಂತ ಹೇಳಿದ್ರೆ ಆ, ಹೆಗಲು ಮುಟ್ಕೊಂಡು ನೋಡಿದ್ರು ಅಂತ ಹೇಳ್ತಾರೆ ಅನ್ನೋ ಒಂದು ಗಾದೆ ಇದೆ. ಆದ್ರೆ ಆ, ಮಹಾಬಲ ಶೆಟ್ರು ಕುಂಬಳಕಾಯಿ ಕಳ್ಳ ಅಂತ ಹೇಳಿದ್ರೆ ಕಿಡ್ನಿ ಮುಟ್ಕೊಂಡು ನೋಡ್ತಾ ಇದ್ದಾರೆ. ಅವ್ರಿಗೆ ನಾನು ಸಾರ್ವಜನಿಕವಾಗಿ ಕೇಳಿದಂತ ಪ್ರಶ್ನೆಗಳು ಏನು? ಧರ್ಮಸ್ಥಳದಿಂದ ಬರೀ ಆರೇಳು ಕಿಲೋಮೀಟರ್ ದೂರದಲ್ಲಿರುವಂತಹ ಬೆಳ್ತಂಗಡಿ ಗೌರ್ಮೆಂಟ್ ಆಸ್ಪತ್ರೆ ಇದ್ರೂ ಕೂಡ ಅನಾಥ ಶವಗಳನ್ನ ಕಾನೂನು ಬಾಹಿರವಾಗಿ ಎಪ್ಪತ್ತಾರು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂತಹ ಕೆಎಸ್ ಪ್ರೈವೇಟ್ ಖಾಸಗಿ ಆಸ್ಪತ್ರೆಗೆ ಯಾಕೆ ಹೋಗಿ ಅಲ್ಲಿ ಪೋಸ್ಟ್ ಮಾರ್ಟಮ್ ಮಾಡ್ತಾ ಇದ್ರು ಅನ್ನೋದು ಒಂದೇ ಪ್ರಶ್ನೆ. ಅನಾಥ ಶವಗಳನ್ನ ಸುಸಜ್ಜಿತವಾದಂತಹ ನಾವು ಮೆಡಿಕಲ್ ಹಾಸ್ಪಿಟಲ್ಗೆ, ಪ್ರೈವೇಟ್ ಮೆಡಿಕಲ್ ಹಾಸ್ಪಿಟಲ್ಗೆ ನಾವು ಕರ್ಕೊಂಡು ಹೋಗಿ ಅಲ್ಲಿ ಪೋಸ್ಟ್ ಮಾರ್ಟಮ್ ಮಾಡ್ತೀವಿ ಅಂತ ಹೇಳಿದ್ರೆ, ಸೌಜನ್ಯಾಳ ಡೆಡ್ ಬಾಡಿನ ಪೋಸ್ಟ್ ಮಾರ್ಟಮ್ ಮಾಡಿದ್ದು ಬೆಳ್ತಂಗಡಿ ಆಸ್ಪತ್ರೆ ಒಳಗೆ ಯಾಕೆ? ನಾರಾಯಣ ಯಮುನಾ ಕೊಲೆ ಆಗಿದ್ದು ಕೂಡ ಬೆಳ್ತಂಗಡಿ ಗವರ್ಮೆಂಟ್ ಆಸ್ಪತ್ರೆಯಲ್ಲಿ, ಅದು ಕೂಡ ಸಾಯಂಕಾಲ ಆರು ಗಂಟೆಯಲ್ಲಿ ಮಾಡಿದ್ರಿ. ಅನಾಥ ಶವ ಯಾರೂ ಕೂಡ ಕೇಳೋರಿಲ್ಲ, ಅವುಗಳನ್ನ ಅಗದಿ ದುಬಾರಿ ಮೆಡಿಕಲ್ ಖಾಸಗಿ ಮೆಡಿಕಲ್ ಆಸ್ಪತ್ರೆಯಲ್ಲಿ ಕರ್ಕೊಂಡು ಹೋಗಿ ಪೋಸ್ಟ್ ಮಾರ್ಟಮ್ ಮಾಡ್ತೀರಿ. ಆದ್ರೆ ಸೌಜನ್ಯ ಅಂತ ವೆರಿ ಸೆನ್ಸಿಟಿವ್ ಕೇಸ್ ಅದು, brutal gang gang rape and murder case, Narayana Yamuna double murder case, ಅದನ್ನ ಗವರ್ಮೆಂಟ್ ಆಸ್ಪತ್ರೆ ಒಳಗೆ ಯಾಕ್ರಪ್ಪ ನೀವು ಮಾಡಿದ್ರಿ? ಬೆಳ